ನನಗೆ ರಾಜಕೀಯಕ್ಕೆ ಬರಲಿಕ್ಕೆ ಪ್ರೇರಣೆ ಯಾರು ಗೊತ್ತಾ? ಪ್ರೊಫೆಸರ್ ನಂಜುಂಡಸ್ವಾಮಿ.
ಹಸಿರು ಸೇನಾನಿ, ಹಸಿರು ಸೇನಾನಿ,
ಪ್ರೊಫೆಸರ್ ನಂಜುಂಡಸ್ವಾಮಿ ನಮ್ಮ ಲಾ ಕಾಲೇಜಿನಲ್ಲಿ ಅವರು ಜೂರಿಸ್ಪ್ರುಡೆನ್ಸ್ ತಗೊಳ್ಳೋರು, ಮೇಷ್ಟ್ರಾಗಿದ್ದರು. ಅವರು ನಮಗೆಲ್ಲ ಹೋರಾಟದ ಮನೋಭಾವ ಬೆಳೀಲಿಕ್ಕೆ ಕಾರಣಕರ್ತರು. ಹಾಗಾಗಿ ನಾನು ಸಮಾಜ ಸೇವೆ ಮಾಡಬೇಕು ಅಂತೇಳಿ ರಾಜಕೀಯ ಕ್ಷೇತ್ರಕ್ಕೆ ಬಂದೆ. ನಾನು ಇಬ್ಬರು ಬಹಳ ಮುಖ್ಯ. ಯಾಕೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಟೀಚರ್ಗಳಿದ್ದೀರಲ್ಲ ಟೀಚರ್ಗಳಿದ್ದೀರಲ್ಲ ನೀವು ವಿದ್ಯಾರ್ಥಿಗಳ ಮೇಲೆ ಗಾಢ ಆ, ಛಾಪನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥವ್ರು ನೀವು. ನೀವೇನು ಮಾಡ್ತೀರಿ ಅದ್ರ ಮೇಲೆ ಅವರ ಭವಿಷ್ಯ ನಿರ್ಮಾಣ ಆಗ್ತದೆ.